ದೆಹಲಿಯಲ್ಲಿ ನಡೆದಿರುವಂಥ ಸ್ಫೋಟ ಘಟನೆ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ನಮಗೆ ಹುಬ್ಬಳ್ಳಿ ಧಾರವಾಡ ಸೇರಿದಂತೆ ಎಲ್ಲರಿಗೂ ಒಂದು ಅಲರ್ಟ್ ಮೆಸೇಜಸ್ ಬಂದಿದೆ ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೂ ಕೂಡ ಸಿಮಿಲರ್ ಮೆಸೇಜು ನಮ್ಮ ಡಿ ಜಿ ಆ್ಯಂಡ್ ಐ ಜಿ ಪಿಯಿಂದ ಮತ್ತು ನಮ್ಮ ಡಿ ಜಿ ಕಂಟ್ರೋಲಿಂದ ಎ ಡಿ ಜಿ ಲಾ ಆ್ಯಂಡ್ ಆರ್ಡರ್ ಎ ಡಿ ಜಿ ಲಿಂಟ್ ಇಂಟೆಲಿಜೆನ್ಸ್ ಎಲ್ಲರ ಕಡೆಯಿಂದ ಅಲರ್ಟ್ ಮೆಸೇಜ್ ಬಂದಿದೆ ಅದರ ಹಿನ್ನೆಲೆಯಲ್ಲಿ ನಾವು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ನಮ್ಮ ಬಾಂಬ್ ಡಿಸ್ಪೋಸಲ್ ಡಾಕ್ ಡಾಗ್ ಸ್ಕ್ವಾಡು ಆ್ಯಂಟಿಸಬೊಟೈ ಚೆಕ್ಕು ಎಲ್ಲ ಸೇರಿದಂತೆ ನಮ್ಮ ಕಮಿಷರೇಟ್ ಆದ್ಯಂತ ಪ್ರತಿ ಠಾಣೆಗೆ ಒಂದರಿಂದ ಎರಡರಂತೆ ಚೆಕ್ ಪೋಸ್ಟ್ಗಳು ಹಾಕ್ಕೊಂಡಿದ್ದೀವಿ ಮತ್ತು ಡಿಸ್ಟಿಕ್ ಮತ್ತು ನಮ್ಮ ಯೂನಿಟ್ ಬಾರ್ಡರ್ಗಳಲ್ಲಿ ಸಿಆರ್ ಇಂದ ಚೆಕ್ ಪೋಸ್ಟ್ಗಳನ್ನ ಸಪ್ರೇಟಾಗಿ ಹಾಕ್ಕೊಂಡಿದ್ದೀವಿ ಒಟ್ಟು ಇಪ್ಪತ್ತಕ್ಕೂ ಹೆಚ್ಚು ಚೆಕ್ ಪೋಸ್ಟ್ಗಳನ್ನು ಹಾಕ್ಕೊಂಡಿದ್ದೀವಿ ಅದರ ಜೊತೆಗೆ ಇಂಪಾರ್ಟೆಂಟ್ ವೈಟಲ್ ಇನ್ಸ್ಟಾಲೇಷನ್ಸು ರೈಲ್ವೆ ಸ್ಟೇಷನ್ ಇರ್ಬೋದು ಏರ್ಪೋರ್ಟ್ ಇರ್ಬೋದು ಬಸ್ ಸ್ಟ್ಯಾಂಡ್ಸ್ ಇರ್ಬೋದು ಅದೇ ರೀತಿ ಮಾಲ್ಗಳು ರಿಲೀಜಿಯಸ್ ಎಸ್ಟಾಬ್ಲಿಷ್ಮೆಂಟ್ಸು ನಮ್ಮ ಸಿದ್ಧಾರೂಢ ಮಠ ಶಾವಾಲಿ ದರ್ಗಾ ಹೀಗೆ ಎಲ್ಲ ಧಾರ್ಮಿಕ ಕೇಂದ್ರಗಳು ಮತ್ತು ಹೆಚ್ಚು ಜನಸಂದಣಿ ಇರುವಂಥ ಜಾಗಗಳು ಎಲ್ಲ ಕಡೆ ನಾವು ಸಂಜೆಯಿಂದನೂ ಇನ್ಸಿಡೆಂಟ್ ಆದ ತಕ್ಷಣ ಚೆಕ್ಕಿಂಗ್ ಮಾಡಿಸುವಂಥದ್ದು ಮಾಡ್ತಾಯಿದ್ದೀವಿ ಅದರ ಪ್ರಕ್ರಿಯೆಯ ಒಂದು ಭಾಗವಾಗಿ ರೈಲ್ವೆ ಸ್ಟೇಷನಿಗೆ ಕೂಡ ನಾವು ವಿಸಿಟ್ ಮಾಡಿದ್ದೇವೆ ಇದು ಇವಾಗ ಅಲರ್ಟ್ ಮೆಸೇಜ್ ಬಂದಿದೆ ಅಂತಲ್ಲ ಕಾಲಕಾಲಕ್ಕೆ ನಾವು ಆ್ಯಸ್ ಎ ರ್ಯಾಂಡಮ್ ಎಕ್ಸಸೈಸು ಮಾಕ್ಡ್ರಿಲ್ ರೀತಿಯಲ್ಲಿ ಮಾಡ್ತಾನೆ ಇರ್ತೀವಿ ಅದೆಲ್ಲ ಮಾಧ್ಯಮದವ್ರಿಗೆ ಗೊತ್ತಾಗಲ್ಲ ಮತ್ತು ಸಾರ್ವಜನಿಕರಿಗೆ ಗೊತ್ತಾಗಲ್ಲ ಅದನ್ನು ಹೊರತುಪಡಿಸಿ ನಿರಂತರವಾಗಿ ವಾರ ಹದಿನೈದು ದಿವಸ ಒನ್ಸ್ ಇನ್ ಟೆನ್ ಡೇಸು ಆಮೇಲೆ ಅಮಾವಾಸ್ಯೆ ಇದ್ದಂಥ ಸಂದರ್ಭದಲ್ಲಿ ಯಾವುದಾದ್ರೂ ಇಂಪಾರ್ಟೆಂಟ್ ಸೆನ್ಸಿಟಿವ್ ಇಶ್ಯೂಸು ದಿ ಸ್ಟೇಟ್ ಅಥವಾ ದಿ ಕಂಟ್ರಿ ನಡೆದಂಥ ಸಂದರ್ಭದಲ್ಲಿ ನಿರಂತರವಾಗಿ ಮಾಡ್ತಾನೆ ಇರ್ತೀವಿ ಇವತ್ತು ವಿಸಿಬಲ್ ಆಗಿ ತಮಗೆ ಕಾಣ್ತಾ ಇದೆ ಅಷ್ಟೇ ಮತ್ತು ಈಗ ಬೇರೆ ಕಡೆ ಏನಾದರೂ ಮಾಡ್ತೀವಿ ಇದ್ರ ಜೊತೆಗೆ ಇದ್ರ ಜೊತೆಗೆ ಏರ್ಪೋರ್ಟು ಆಮೇಲೆ ಬಸ್ ಸ್ಟ್ಯಾಂಡು ಮಾಲ್ಸ್ಗಳೆಲ್ಲ ಚೆಕ್ ಮಾಡಿದ್ವಿ ಆಮೇಲೆ ಇನ್ಕ್ಲೂಡಿಂಗ್ ಈ ರೈಲ್ವೆ ಪ್ಲ್ಯಾಟ್ಫಾರ್ಮ್ಸು ಬ್ಲಾಕ್ ರೂಮ್ಸು ಪಾರ್ಕಿಂಗ್ ಪ್ಲೇಸಸ್ಸು ಮುಖ್ಯವಾಗಿ ಅಲ್ಲೆಲ್ಲ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಚೆಕ್ ಮಾಡುವಂಥ ಕೆಲಸ ಮಾಡಿದ್ವಿ ಅದೇ ರೀತಿ ಈ ನಮ್ಮ ಹೋಟೆಲ್ಸು ಏನಿದ್ದಾವೆ ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಇರ್ಬೋದು ಅಥವಾ ರೈಲ್ವೆ ಸ್ಟೇಷನ್ ಸುತ್ತಮುತ್ತ ಇರುವಂತು ಎಲ್ಲಿ ಸ್ವಲ್ಪ ಅಪರಿಚಿತರು ಬಂದು ಉಳ್ಕೊಳ್ಳೋವಂಥದ್ದು ಅಥವಾ ಮೂಮೆಂಟ್ ಮಾಡೋವಂಥ ಸಾಧ್ಯತೆ ಇದೆ ಅದನ್ನು ನಿರಂತರವಾಗಿ ಚೆಕ್ ಮಾಡ್ತೀವಿ ಇವತ್ತು ಕೂಡ ಚೆಕ್ ಮಾಡಲಾಗ್ತಿದೆ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ನಿರಂತರವಾಗಿ ಪ್ರಯತ್ನ ನಡೆಸ್ತಾ ಇರ್ತೀವಿ ಮಾಡಿ ಅಲ್ಲ ಪರ್ಟಿಕ್ಯುಲರ್ ಆಗಿ ಅಂತಂದರೆ ಈಗ ಕಾರ್ಗಳಲ್ಲಿ ಹಿಂದುಗಡೆ ಲಗೇಜ್ ತರುವಂಥ ಸಾಧ್ಯತೆ ಇರುತ್ತೆ ಹಂಗಾಗಿ ಕಾರ್ಗಳಲ್ಲಿ ಲಗೇಜ್ ಚೆಕ್ ಮಾಡುವಂಥದ್ದು ಈಗ ನೋಡಿ ಹತ್ತು ಗಾಡಿ ಹೋಗ್ತಾ ಇದ್ದರೆ ಅದರಲ್ಲಿ ಯಾವ ಗಾಡಿ ಚೆಕ್ ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಲೋಕಲ್ ಇರೋಂಥವ್ರು ಕನ್ನಡ ಮಾತಾಡೋಕ್ಕೆ ಬರೋವಂಥವ್ರು ಪ್ಲಸ್ ಫ್ಯಾಮಿಲಿ ಜೊತೆ ಇರುವಂಥವ್ರು ಹಿರಿಯ ನಾಗರಿಕರು ಅಂಥವ್ರಿಗೆ ತೊಂದರೆ ಆಗೋದ ರೀತಿಯಲ್ಲಿ ಎಲ್ಲಿ ಅನುಮಾನಾಸ್ಪದ ವಾಹನಗಳಿರುತ್ತೆ ಅವನ್ನು ಆಗಿ ಚೆಕ್ ಮಾಡುವಂಥ ಕೆಲಸ ಮಾಡಲಾಗ್ತಾರೆ